ಮೂಲಭೂತ ಸೌಕರ್ಯಗಳಿಂದ ವಂಚಿತವಾದ ಸರ್ಕಾರಿ ಉರ್ದು ಪ್ರಾಥಮಿಕ ಶಾಲೆ. ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಪಟ್ಟಣದಲ್ಲಿ ಸರ್ಕಾರಿ ಉರ್ದು ಪ್ರಾಥಮಿಕ ಶಾಲೆ 1930ನೇ ಇಸ್ವಿಯಲ್ಲಿ ಮೊದಲು ಖಾಸಗಿ ಶಾಲೆಯಾಗಿ ಪ್ರಾರಂಭವಾಗಿದ್ದು, ಇಲ್ಲಿಗೆ ಸುಮಾರು 94 ವರ್ಷಗಳ ಇತಿಹಾಸ ಹೊಂದಿರುವ ಈ ಹಳೆಯ ಉರ್ದು ಶಾಲೆಯಲ್ಲಿ ಕೆಲವು ಮೂಲಭೂತ ಸೌಲಭ್ಯಗಳೇ ಇಲ್ಲ. ಈ ಶಾಲೆಯಲ್ಲಿ ಈಗಾಗಲೇ ಅನೇಕ ವಿದ್ಯಾರ್ಥಿಗಳು ಓದಿ ಉನ್ನತ ಹುದ್ದೆ ಪಡೆದು ಬದುಕು ಕಟ್ಟಿಕೊಂಡಿದ್ದಾರೆ. ಆದರೆ ಬದುಕು ಕಟ್ಟಿಕೊಟ್ಟ ಶಾಲೆ ಮಾತ್ರ ಬದಲಾಗದೆ ಅತಂತ್ರ ಸ್ಥಿತಿಯಲ್ಲಿ ಇರುವುದು ಕಂಡುಬಂದಿದೆ. ಈ ಶಾಲೆ 1930ರಲ್ಲಿ ಖಾಸಗಿ ಶಾಲೆಯಾಗಿ ಪ್ರಾರಂಭವಾಗಿ ಕಾಲಾಂತರದಲ್ಲಿ ಸರ್ಕಾರಿ ಶಾಲೆ ಆದರೂ ಬದಲಾಗದೆ ಇರುವುದು ಕಂಡುಬಂದಿದೆ. ಶಾಲೆಯ ಕೊಠಡಿಯ ಮೇಲ್ಛಾವಣಿಯು ಬೀಳುವ ಸ್ಥಿತಿ ತಲುಪಿದ್ರೂ ಇಲ್ಲಿಯವರೆಗೂ ಯಾವ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಿಲ್ಲ. ಚಳ್ಳಕೆರೆ ತಾಲೂಕು ಅಧಿಕಾರಿಗಳು ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಈಗಾಗಲೇ ಭೇಟಿ ನೀಡಿ ಎಲ್ಲ ಸೌಲಭ್ಯಗಳನ್ನು ಒದಗಿಸಿಕೊಡುವ ಭರವಸೆ ನೀಡಿದ್ರು. ಆದರೆ ಇವರು ನೀಡಿರುವ ಭರವಸೆಗಳು ಕೇವಲ ಟೊಳ್ಳು ಭರವಸೆ ಅಷ್ಟೇ ಎಂದು ಕೆಲವರು ಹೇಳುತ್ತಾರೆ. ಇದು ಬಾಡಿಗೆ ಮನೆಯಲ್ಲಿ ಪ್ರಾರಂಭವಾದ ಖಾಸಗಿ ಶಾಲೆ ಟಿಪ್ಪು ಸಾಬ್ ಅವರ ಮುಂದಾಳತ್ವದಲ್ಲಿ ಶಾದಿ ಮಾಲ್ ಜಾಗದಲ್ಲಿ ಪ್ರಾರಂಭವಾಗಿದೆ. ಈ ಶಾಲೆಯ ಮೂಲಭೂತ ಸೌಕರ್ಯಗಳಾದ ಆಟದ ಮೈದಾನ, ಹೆಣ್ಣು ಮಕ್ಕಳಿಗೆ ಶೌಚಾಲಯ, ಗ್ರಂಥಾಲಯ, ವಿದ್ಯಾರ್ಥಿಗಳ ಆಸನದ ಕೊರತೆ, ಕುಡಿಯುವ ನೀರಿನ ಕೊರತೆ ಇನ್ನು ಮುಂತಾದ ಮೂಲ ಸೌಕರ್ಯಗಳಿಂದ ವಂಚಿತವಾಗಿದೆ. ಇಂದಿನ ವಿದ್ಯಾರ್ಥಿಗಳೇ ಮುಂದಿನ ಭವಿಷ್ಯದ ಪ್ರಜೆಗಳು. ಆದರೆ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಮೂಲಭೂತ ಸೌಕರ್ಯಗಳ ಕೊರತೆ ಇರುವುದರಿಂದ ಉತ್ತಮ ಶಿಕ್ಷಣ ನೀಡಲು ಸಾಧ್ಯವಾಗುತ್ತಿಲ್ಲ ಎಂದು ಇದೇ ಶಾಲೆಯಲ್ಲಿ ಓದಿದ ಹಳೆ ವಿದ್ಯಾರ್ಥಿ ಒಬ್ಬರು ಮಾತನಾಡಿ ತಮ್ಮ ಅಳಲನ್ನ ಹೇಳಿಕೊಂಡರು. ಇನ್ನು ಈ ಶಾಲೆಯ ಮುಖ್ಯ ಶಿಕ್ಷಕರಾದ ಸೈಯದ್ ವಾಹಿದ್ ಪಾಷಾ ಅವರು 88 ವಿದ್ಯಾರ್ಥಿಗಳಲ್ಲಿ 38 ಗಂಡು ಮಕ್ಕಳಿದ್ದು 52 ಹೆಣ್ಣು ಮಕ್ಕಳು ಈ ಶಾಲೆಯಲ್ಲಿ ಶಿಕ್ಷಣ ಪಡೆಯುತ್ತಿದ್ದಾರೆ ಎಂದು ಮಾಹಿತಿ ನೀಡಿದರು. Doctor Palayya Maramanahalli, NKS TV4 news, Molakalmuru.
ಹಿರಿಯ ಪ್ರಾಥಮಿಕ ಶಾಲೆ ನಾಯಕನಹಟ್ಟಿ 1930ನೇ ಸಾಲಿನಲ್ಲಿ ಇದು ಸ್ಥಾಪನೆಯಾಗಿದ್ದು, ಮೊದಲೇ ನಾವು 1930ರಿಂದನೂ ಮಸೀದಿ ಜಾಗದಲ್ಲಿ ಬಾಡಿಗೆ ಸಹಿತ ನಾವು ಶಾಲೆ ನಡೆಸ್ತಾ ಇದ್ವಿ. ಆಮೇಲೆ ಅದೇ ಥರ ಇದು ಪರಂಪರೆಯಾಗಿ ಎಲ್ಲ 1930ರಿಂದನೂ 2002 ಅಥವಾ 2000ವರೆಗೆ ಬಾಡಿಗೆ ಸರ್ಕಾರಕ್ಕೆ ಇದು ಬಾಡಿಗೆ ಕೊಡ್ತಾ ಇದ್ವಿ. ಆಮೇಲೆ ನಮ್ಮ ಅಧಿಕಾರಿಗಳಿಂದ ಆರ್ಡ್ರ್ ಬಂತು ಒಂದು, ಇಲ್ಲಿದ್ರೆ ಶಾಲೆ ಜಾಗ ತೋರಿಸ್ರಿ, ಇಲ್ಲ ಅಂದರೆ ನೀವು ಶಾಲೆಯನ್ನು ಬೇರೆ ಕಡೆ ಬೇರೆ ಶಾಲೆಯ ಜಾಗದಾಗ ಜಾಗ ಇದೆ ಅಲ್ಲೋಗಿ ಕಟ್ಕೊಳ್ರಿ, ಏಕೆ ಕಾಲೋನಿ ಕಡೆ ಅಂತ ಹೇಳಿ. ಆಮೇಲೆ ನಾವು ಎಲ್ಲ ಸಮುದಾಯ ಸೇರಿಸಿ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಈ ಥರ ನಮಗೆ ಆರ್ಡ್ರ್ ಬಂದಿದೆ, ಈಗ ಶಾಲೆಯಲ್ಲಿ ನಡ್ಸಂಗಿಲ್ಲ ನಾವು ಬಾಡಿಗೆ, ಆದ ಕಾರಣ ನೀವು ಏನೋ ನಮಗೆ ಸವಲತ್ತು ಮಾಡಿರಿ ಅಂತ ಹೇಳಿದ್ರೆ ಊರಿನವರೆಲ್ಲ ಒಪ್ಕೊಂಡು ಶಾದಿ ಮಹಲ್ ಜಾಗದಲ್ಲಿ 30 × 140 ಶಾದಿ ಮಹಲ್ ಜಾಗದಲ್ಲಿ ನಮಗೆ ಗವರ್ನರ್ ಹೆಸರಿಗೆ ನಮಗೆ ಜಾಗ ಮಾಡಿಕೊಟ್ರು ಅವರು 30 × 140.
ಬರೀ ಶಾಲೆ ಇದಕ್ಕೆ ಎಂಥದ್ದು ರೂಮುಗಳಿಗೆ ಮಾತ್ರ ಜಾಗ ನಮಗೆ ಸೀಮಿತ ಆಯ್ತು ಸರ್. ಆಟದ ಮೈದಾನ ಇಲ್ಲ ನಮಗೆ. ಮತ್ತು ಇಲ್ಲಿ ಪಕ್ಕದ ಕಾಂಪೌಂಡು ನಮಗೆ ಸ್ವಲ್ಪ ಕಾಂಪ್ಲಿಕೇಶನ್ ಇರೋದ್ರಿಂದ ನಾವು ಅದು ಕಾಂಪೌಂಡ್ ನಾವು ಕಟ್ಟಂಗಿಲ್ಲ. ಮುಂದೆ ಜಾಗ ಆಗಲೇ ರೋಡ್ ಬರ್ತಾ ಇದೆ, ಅಲ್ಲಿ ಮುಂದೆನೂ ನಾವು ಏನು ಇದು ಮಾಡೋಂಗಿಲ್ಲ. ಸಣ್ಣ ಜಾಗ ಇರೋದರಿಂದ ಮಕ್ಕಳಿಗೆ ಆಟದ ಮೈದಾನ ತೊಂದರೆ ಆಗ್ತಾ ಇದೆ. ಸರ್ಕಾರದವರು ನಮಗೆ ಪಟ್ಟಣ ಪಂಚಾಯತಿಯಿಂದನೋ ಸರ್ಕಾರದಿಂದನೋ ನಮಗೆ ಮಕ್ಕಳಿಗೆ ಒಂದು 2 ಶಾಶ್ವತವಾಗಿ 2 ಎಕರೆ ಅಥವಾ ಇಲ್ಲಿದ್ರೆ 3 ಎಕರೆ ಜಾಗ ಆಟದ ಮೈದಾನ ಬಿಲ್ಡಿಂಗ್ಗಳಿಗೆ ನಮಗೆ ಜಾಗ ಮಾಡಿಕೊಟ್ರೆ ಭಾಳ ಅನುಕೂಲ ಆಗುತ್ತೆ. ಆಮೇಲೆ ಮೊದಲಂಗೆ ನಮಗೆ ಶಾಲೆಯಲ್ಲಿ ಅನುದಾನ ಬರಲ್ಲ ಸರ್ ಜಾಸ್ತಿ. ಪೇಂಟು ಮೊದಲೇ ಎಲ್ಲ ಪೇಂಟಿಗೆ ಸಪ್ರೇಟು ಅದು ಬರ್ತಾಯಿತ್ತು, ಈಗ ಬರಲ್ಲ. ದಯವಿಟ್ಟು ನಮಗೆ ಪಂಚಾಯತಿ ವತಿಯಿಂದನೋ ಇರುತ್ತೆ, ಅದು ಸ್ಕೀಮ್ ಇರುತ್ತೆ ಪಂಚಾಯತಿ, ಸರ್ಕಾರಿ ವತಿಯಿಂದ, ಸರ್ಕಾರ ಅಂದರೆ ಪಂಚಾಯತಿ ಎರಡೂ ಒಂದೇ ಅಲ್ಲ ಸರ್. MLA ನಮ್ಮ ಶಾಸಕರ ಕಡೆಯಿಂದ, MLA grant ಕಡೆಯಿಂದನೂ ನಮಗೆ ಅನುಕೂಲ ಮಾಡಿಕೊಟ್ರೆ ಭಾಳ ಚೆನ್ನಾಗಿ ಶಾಲೆ ನಡೆಯುತ್ತೆ. ಯಾಕಂದರೆ ನಾವು ಓದಬೇಕಾದ್ರೆ, ನಾನು ಇದೇ ಊರಲ್ಲಿ ಓದಿದ್ದು, ಇದೇ ಶಾಲೆಯಲ್ಲಿ ಓದಿದ್ದು. ನಾವು ಓದಬೇಕಾದ್ರೆ 350-400 ಮಕ್ಕಳಿದ್ದು, ಬರ್ತಾ ಬರ್ತಾ ಕಾನ್ವೆಂಟ್ಗಳು ಜಾಸ್ತಿ ಆಗಿ ಸರ್ಕಾರಿ ಇದು ಕಾನ್ವೆಂಟ್ಗಳು ಜಾಸ್ತಿ ಆಗಿ ಶಾಲೆಗಳಲ್ಲಿ, ನಮ್ಮ ಗೌರ್ಮೆಂಟ್ ಶಾಲೆಗಳಲ್ಲಿ ಮಕ್ಕಳ ದಾಖಲಾತಿ ಕಡಿಮೆ ಆಗಿದೆ. ಮತ್ತು ಇಲ್ಲಿ ಮೂಲ ಸೌಲಭ್ಯಗಳು, ಶಾಲೆಯ ಆಟದ ಮೈದಾನ ಇರಲಿ.